ಬಿಟ್ಟು ಹೊಂಟೆಲ್ಲ ನಿನ್ನ ಹಳ್ಳಿ ಗೆಳತಿ ಅಂಗಳಕ ಬರ ಹಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬರ ಹೊಳ್ಳಿ. ನಾ ಮರತಿಲ್ಲ ನನ್ನ ಹಳ್ಳಿ, ನಾ ಬರ್ತೇನಿ 8 ದಿನಕ ಹೊಳ್ಳಿ. ಮಧ್ಯಾಹ್ನ ಹೊತ್ನ್ಯಾಗ ಕಟ್ಟಿ ಮ್ಯಾಲ ಕುಂತ ನಾವು ಹರಟಿ ಹೊಡೆದಿದ್ದ ನೀ ಮರಿಬ್ಯಾಡ. ಪಾರಕ್ಕನ ಬಾಕಲಾಗ ಕುಂತ ಊರ್ ಮಂದಿ ಚಾಡ ಮಾತಾಡಿದ್ದ ನೀ ಮರಿಬ್ಯಾಡ.
ಸೊಸಿ ಓಡಿವಾ ಮೊದ್ಲು ಈಕಿ ಕೈಯಾಗ ಸಿಕ್ಕರೆ ಬಿಡ್ದೆ ಇಲ್ಲ ನಮ್ಮನ್ನ ಇವತ್ತ.
ನಿಂದ್ರ ನಿಂದ್ರ ಅಂದಿಟ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಪರಕ.
ಯಾಕ್ರಿ ಕಲವಕ್ಕಾರ, ಏನಾತು? ಹಿಂಗ್ಯಾಕ್ ಬ್ಯಾಗ್ ಹೊತ್ಕೊಂಡ್ ಬಂದಿರ್ ತಲಿ ಮೇಲೆ?
ಯಾಕ್ ಲೇಕಲ್ಲವ, ಬ್ಯಾಗ್ ಎದಕ್ ಹೊತ್ಕೊಂಡ್ ಬಂದಿ ತಲಿ ಮೇಲೆ? ಎಲ್ಲಿ ಹೊಂಟಿ? ಪರಕ, ಅದ ಊರಿಗೆ ಹೊಂಟಿದ್ನಿ. ನಮ್ಮ ಅಕ್ಕ ಫೋನ್ ಹಚ್ಚಿದ್ಲು, ಒಂದ್ 4 ದಿನ ಬಾ ಅಂತ ಹೇಳಿ, ಅದಕ್ಕ ಹೊಂಟಿದ್ನೆ ಪರಕ. ಅತ್ತ ಹೋಗು ಮುಂದ ನಿನಗೆ ಹೇಳಿ ಹೋದ್ರಾತಂತೇಳಿ ಬಂದ್ ನೋಡು. ಹೌದನ? ಈಗ ಎದಕ್ಕಂತ? ಹಂಗ ಬಾ ಅನ್ನತಾಳ ಪರಕ್ಕ, ನಾನು ಬಾಳ ದಿನ ಆಗಿತ್ತಲ್ಲ ಹೋಗುಲೇ, ಅದಕ್ಕ ಹೊಂಟನಿ. ಒಂದ್ 4 ದಿನ ಹೊಕ್ಕನೆ ನೋಡ್ತಾನಿ. 4 ದಿನ ಆದ್ರೆ 4 ದಿನ, 8 ದಿನ ಆದ್ರೆ 8 ದಿನ ಇದ್ದ ಬರ್ತಾನಂತ. ಹೌದನ್ಲೇ? ಅಯ್ಯೋ ಕಲವ, ನೀ ಇಲ್ಲಿಕ್ ಹೆಂಗ? ನಮಗ್ ಬ್ಯಾಸ್ರಕತ್ವಾ ನೀ ಇಲ್ಲಿಕ್. ಹೂನ ಪಾರಕ್ಕ, ನಾನು ಅದನ್ನೇ ಹೇಳಾಕತ್ತೇನೆ ಆಕಿಗೆ. ಆಕಿ ಇಲ್ಲಿಕ ಬ್ಯಾಸ್ರ ಬಾಳಕತ್ವಾ, ಒಂದಿಟ್ ಮಾತಾಡ್ಕೊಂತ ಕುಂದಿರ್ತಿದ್ದೀವಿ ಹಂಗ ನಕ್ಕೊಂತದು ನೋಡಿ ಊರಿಗೆ ಹೊಂಟ್ ನಿಂತಾಳಾಕಿ. ಹೌದ್ಲೇ ಕಲವ, ನೀ ಇಲ್ಲಿಕ ಬಾಳ್ ಬ್ಯಾಸ್ರಕತ್ವಾ ನಮಗ. ನಮ್ಮನ್ನ ನಗಸ್ತಿದ್ದಿ, ಇದನ್ ಮಾಡ್ತಿದ್ದಿ, ನಾವು ಮಧ್ಯಾಹ್ನ ಕುಂತ್ಕೊಂಡು ಮಾತಾಡ್ತಿದ್ದೀವ. ಈಗ ನೀ ಊರಿಗೆ ಹೋದೆ ಅಂದ್ರ ಹೆಂಗ್ಲೇ ಕಲವ?
ಕಲವಕ್ಕಾರ, ನೀವು ಮೇನ್ ಕ್ಯಾಂಡಿಡೇಟ್ ರೀ ನಿಮ್ ಗುಂಪಿನ್ಯಾಗ, ನೀವ ಇಲ್ಲಿಕ್ ಹೆಂಗ? ಪಾಪ ಇವ್ರಿಗೆಲ್ಲ ಬ್ಯಾಸರ ಆಗುದಿಲ್ಲನ್ರಿ?
ಕಲವ, ನನಗಂತೂ ಬಾಳ್ ಬ್ಯಾಸ್ರಕತ್ಲೇ ನೀ ಇರ್ಲಿಲ್ಲ ಅಂದ್ರ ಜೀವ ಹಳಾಳ ಅಂತತ್ ನೋಡು. ಈಗ ನೀ ಊರಿಗೆ ಹೋಗಿ ಅನ್ನೋದಕ್ಕನ ಜೀವ ಹಳಾಳ ಅನ್ನಕತ್ತತ್ ನಂದು. ಹೂನ ಪಾರಕ್ಕ, ನನಗೂ ಬಾಳ್ ಬ್ಯಾಸ್ರಾಗಕತ್ತೈತ್ವಾ ನಿಮ್ಮನ್ನೆಲ್ಲ ಬಿಟ್ಟು ಹೋಗಾಕ. ಬಿಟ್ಟು ಹೊಂಟೆಲ್ಲ ನಿನ್ನ ಹಳ್ಳಿ ಗೆಳತಿ ಅಂಗಳಕ ಬರ ಹಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬರ ಹೊಳ್ಳಿ. ನಾ ಮರತಿಲ್ಲ ನನ್ನ ಹಳ್ಳಿ, ನಾ ಬರ್ತೇನಿ 8 ದಿನಕ ಹೊಳ್ಳಿ. ಮಧ್ಯಾಹ್ನ ಹೊತ್ನ್ಯಾಗ ಕಟ್ಟಿ ಮ್ಯಾಲ ಕುಂತ ನಾವು ಹರಟಿ ಹೊಡೆದಿದ್ದ ನೀ ಮರಿಬ್ಯಾಡ. ಪಾರಕ್ಕನ ಬಾಕಲಾಗ ಕುಂತ ಊರ್ ಮಂದಿ ಚಾಡ ಮಾತಾಡಿದ್ದ ನೀ ಮರಿಬ್ಯಾಡ. ನಾ ಅದನ್ನೆಲ್ಲ ಮರೆಯೋದಿಲ್ಲ, 4 ದಿನ ಬಿಟ್ಟ ಹೆಚ್ಚಿನ ಅಲ್ಲೇ ಇರುವುದಿಲ್ಲ.
ಅಲ್ರಿ ಕಲವಕ್ಕಾರ, ನೀವು 4 ದಿನಕ್ಕೆ ಊರ್ ಬಿಟ್ಟು ಹೊಂಟಿರೋ ಏನ್ ಪರ್ಮನೆಂಟ್ ಊರ ಬಿಟ್ಟು ಹೊಂಟಿರೋ?
ಯಾಕ್ರಿ ಹಂಗೆ ಕೇಳಾಕತ್ತೀರಿ ಊರ್ ಬಿಟ್ಟು ಹೊಂಟಿ ಅಂತ ಹೇಳಿ? ಪಾಪಕಿ 4 ದಿನಕ್ಕ ಅವ್ರ ಅಕ್ಕನ ಮನಿಗೆ ಹೊಂಟಾಳ, ಮತ್ತ ಹೊಳ್ ಬರ್ತಾಳ.
ಅದಂತ ನಾನು 4 ದಿನಕ್ಕೆ ಅಕ್ಕನ ಮನಿಗೆ ಹೊಂಟಾರ, ಮತ್ತ ಹೊಳ್ ಬರ್ತಾರ. ನೀವೇನ್ ಪರ್ಮನೆಂಟ್ ಆಗಿ ಊರ ಬಿಟ್ಟು ಹೊಂಟಾರ ಅನ್ನರಂಗ್ ಮಾಡಕತ್ತೀರಲ್ಲ.
ಆದ್ರೂ ರೀ ಗೌಡ್ರ, 4 ದಿನಾರ ನನ್ ಗೆಳತ್ಯಾರನ್ ಬಿಟ್ಟಿರ್ಬೇಕಲ್ರಿ ನಾನು. ಆ ಸಂಕಟ್ರಿ ನಂದ.
ಅದೇನ್ ಗೊತ್ತಾಗ್ಬೇಕು ಇವ್ರದ, ನಾವು ಗೆಳತ್ಯಾರ ಹೆಂಗದೇವ ಅನ್ನೋದು ಅವ್ರಿಗೇನ್ ಗೊತ್ತೈತಿ?
4 ದಿನ, 4 ದಿನ ನಮ್ಗೆ ಗೆಳತಿ ಬಿಟ್ಟಿರ್ಬೇಕ್ರಿ ಗೌಡ್ರ. ನಾವು ಎಲ್ಲಿ ಹೋದ್ರೂ ಕೂಡೆ ಹೋಗ್ತಿದ್ದೀವಿ, ಏನು ಮಾಡಿರೂ ಕೂಡೆ ಮಾಡ್ತಿದ್ದೀವಿ. ಅಡಿಗೆ ಮಾಡಿರೂ ಒಬ್ರಿಗೊಬ್ರು ಕೇಳ್ಕೊಂಡು ಏನು ಮಾಡಕತ್ತಿ, ಏನು ಬಿಡಾಕತ್ತಿ ಅಂತ ಕೇಳ್ಕೊಂಡ ಮಾಡ್ತಿದ್ದೀವಿ. ಆಕಿ ಮನ್ಯಾನ್ ಪಲ್ಯ ನನಗೆ ಕೊಡ್ತಿದ್ಲು, ನನ್ನ ಮನ್ಯಾನ್ ಪಲ್ಯ ಆಕಿ ಕೊಡ್ತಿದ್ನಿ. ರೊಟ್ಟಿ ಹಂಚ್ಕೊಂಡು ತಿಂತಿದ್ದೀವಿ ನಾವು. ಈಗ 4 ದಿನ ಆಕಿನ್ ಬಿಟ್ಟಿರ್ಬೇಕಲ್ರಿ ಗೌಡ್ರ, ಎಷ್ಟು ಸಂಕಟಕ್ಕತ್ ಅನ್ನೋದನ್ನ ಯೋಚನೆ ಮಾಡ್ರಿ ನೀವು.
ಬಿಡಾಗಿದ್ದೇವ, ಅದೆಲ್ಲ ಅವ್ರಿಗೆ ಎಲ್ಲಿ ಗೊತ್ತಾಕತಿ? ನಾವು ಗೆಳತ್ಯಾರ ಬಿಟ್ಟಿರ್ಬೇಕಲ್ಲ. ಕಲ್ಲವ, ಹೆಂಗ್ಲೇ ನಿನ್ ಬಿಟ್ಟಿರೋದು 4 ದಿನ?
ಹೋಗೋ ಮಾರಯ್ಯ, ಏನ್ ಡ್ರಾಮಾ ಮಾಡ್ತಾರ್ರಿ ಹೆಣ್ಮಕ್ಳು. ಈಗ ಹಿಂದ ಮುಂದೆ ತಾವ ಮಾತಾಡ್ತಾರ ಒಬ್ರಿಗೊಬ್ರು, ಆಕೆ ಹಂಗ ಈಕ ಹಿಂಗ ಅಂತೇಳಿ. ಈಗ ನೋಡ್ರಿ ಎಷ್ಟ್ ನಾಟಕ ಮಾಡಕತ್ತಾರ ಇವ್ರು.
ಅಯ್ಯೋ ಹೌದ್ರಿ ಕಲವಕಾರ, ಭಾಳ ಕಷ್ಟಕ್ಕತ್ರಿ ಒಬ್ರಿಗೊಬ್ರು ಗೆಳತ್ಯಾರನ ಬಿಟ್ಟಿರಾಕ. ಅದ್ರಾಗ ನೀವು ಕುಚಿಕು ಕುಚಿಕು ಫ್ರೆಂಡ್ಸ್ ರೀ. ಹ್ಞೂ, ಮಾತಾಡೋದ್ರಾಗಾತು, ತಿನ್ನೋದ್ರಾಗಾತು, ಎಲ್ಲರೂ ಹೋಗೋದ್ರಾಗಾತು, ಒಬ್ರನ್ನೊಬ್ರು ಬಿಟ್ಟ ಇರ್ತಿದ್ದಿಲ್ರಿ ನೀವು. ಅಂತಾದ್ರಾಗ 4 ದಿನ, ಅದು 4 ದಿನ ಬಿಟ್ಟು ಹೊಂಟಿರಂದ್ರೆ ನಿಮ್ ಗೆಳತ್ಯಾರನ ಎಷ್ಟು ಸಂಕಟ ಆಗಿರ್ಬಾರ್ದು ಇವ್ರಿಗೆ, ಲೆಕ್ಕ ಹಾಕ್ರಿ ನೀವು. ಪಾಪ ನೋಡ್ರಿ ಎಲ್ರದ ನಮ್ಮ ಅತ್ತಿಯಾರ ಮಕ ನೋಡ್ರಿ ಕಲವಕ್ಕಾರ ನೀವು, ಹೆಂಗ ಅಳ ಅಳ ಅತ್ತ ಬಿಡ್ತಾರ ಇನ್ನಟ್ಟು ಹಂಗ ಮಾಡ್ಯಾರ್ರಿ.
ಹೂನ ಸೌಜನ್ಯ, ಪಾರಕ್ಕ ನನ್ ಮ್ಯಾಲ ಬಾಳ್ ಜೀವದಾಳು. ನಾನು 4 ದಿನ ಊರಿಗೆ ಹೋಗಿ ನನ್ನೆಲ್ಲ ಅದಕ್ಕೆ ಅಳುನ ಬರಾಕತ್ತೈತಕಿಗೆ.
ಅದಕ್ಕರಿ ಕಲವಕ್ಕಾರ, ಒಂದ್ ಕೆಲಸ ಮಾಡ್ಬಿಡ್ರಿ, ನಮ್ಮ ಅತ್ತಿನೂ ಕರ್ಕೊಂಡು ಹೋಗ್ಬಿಡ್ರಿ. 4 ದಿನ ಅಲ್ರಿ, 40 ದಿನ ಇದ್ದು ಬರ್ರಿ ನೀವು ಆರಾಮ. ಗಿರ್ಜಕ್ಕರ, ನೀವು ಹೋಗ್ಬಿಡ್ರಿ, ಮೂರು ಮಂದಿ ಕೂಡಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ರಿ ಅತ್ತಾಗ. 4 ದಿನ ಬಿಟ್ಟು 40 ದಿನ ಇದ್ದು ಬರ್ರಿ ನೀವು ಆರಾಮ. ಇತ್ತ ಚಿಂತಿನ ಮಾಡ್ಬೇಡ್ರಿ ನೀವು, ನಾವೆಲ್ಲ ನೋಡ್ಕೋತೇವಿ.
ಹ್ಮ್, ಹೌದ್ ಹೌದ್, ನನ್ ಸಸಿ ಚಲೋ ಹೇಳಕತ್ತಾಳ ನೋಡ. ಚಲೋ ಐಡಿಯಾ, ಹೋಗ್ಬಿಡ್ರಿ ಎಟ್ರು ಕೂಡಿ.
ಹೌದಿಲ್ಲರಿ ಮಾವರ? ಪಾಪ ಗೆಳತ್ಯಾರನ್ನ ಮಿಸ್ ಮಾಡ್ಕೋದಿರುದಿಲ್ರಿ, ಒಬ್ರನ್ನೊಬ್ರು ಬಿಟ್ಟಿರುದಿಲ್ರಿ. ಅಟ್ರು ಕೂಡಿ ಹೋಗ್ಬಿಟ್ರ ಆರಾಮ್ ಇದ್ ಬರ್ತಾರಿಲ್ಲರಿ.
ಹ್ಞೂ ಆ ಸೌಜನ್ಯ, ಅವರು ಹೊಕ್ಕಾರ, ನಾವು ಮನ್ಯಾಗ ಆರಾಮಿರ್ಬೋದು, ನಿಮ್ಮ ಅತ್ತಿ ಕಾಟಿರುದಿಲ್ಲ, ಹೌದಿಲ್ಲ?
ಹ್ಞೂ ರೀ ಮಾವಾರ, ನಾನು ಅದಕ್ಕೆ ಹೇಳಿನ್ರಿ ಕರ್ಕೊಂಡು ಹೋಗ್ರಿ ಅಂತೇಳಿ. ಹೋದ್ರ ಚಲೋ ಆಗ್ಬಿಡ್ತದ್ರಿ, ಆರಾಮ್ ಇರ್ಬೋದ್ರಿ.
ಹೇ, ಇರ್ತೀರಿ ನೀವು ಆರಾಮ. ನನ್ನ ಬಕ್ಕಿನ ಕಳಿಸಿ ನೀವು ಆರಾಮ್ ಇರ್ತೀರಿ. ಮಾವ ಸಸಿ ಕೂಡ ಏನ್ ಪಿಲ್ಯಾನ್ ಮಾಡ್ಯಾರ ನೋಡು, ನನ್ನ ಕರ್ಕೊಂಡು ಹೋಗ್ಬೇಕಂತಕಿ ತಾವ್ ಆರಾಮ್ ಇರ್ತಾರಂತ. ಒಟ್ಟು ನನ್ನ ಮನಿ ಬಿಟ್ಟು ಹೊರಗೆ ಹಾಕಕ್ಕ ಕಾಯಕತ್ತಿರ್ಲ ನೀವು. ಮಾವ ಸಸಿ ಯಾವಾಗ ಹೊಕ್ಕಾಳೆ ಮನಿ ಬಿಟ್ಟಂತೇಳಿ ಅದಕ್ಕ ಕಾಯಕತ್ತೀರಿ ನೀವು, ನನಗೆ ಗೊತ್ತೈತಿ.
ಹಂಗಲ್ರಿ ಅತ್ತಿಯಾರ, ನೀವ ಅಂದ್ರಲ್ರಿ ಪಾಪ ನಿಮ್ ಗೆಳತಿ ಬಿಟ್ಟು ಇರಾಕಾಗುದಿಲ್ಲ ಅಂತೇಳಿ, ಅದಕ್ಕೆ ಏನೋ ಒಂದು ಐಡಿಯಾ ಹೇಳಿದಿರಿ ನಾವ್ ಅಷ್ಟೇ.
ಹ್ಮ್ ಹ್ಮ್ ಐಡಿಯಾ ಹೇಳಿದ್ವಿ ನಾವು ಅಷ್ಟೇ.
ಏನ್ ಬೇಕಾಗಿಲ್ಲ ನಮಗೆ ನಿಮ್ಮ ಐಡಿಯಾ. ಆಕಿ 4 ದಿನಕ್ಕೆ ಹೊಂಟಾಳ, ಹೊಳ್ ಬರ್ತಾಳಂತ.
ಅಯ್ಯೋ ಅತ್ತಿಯಾರ, ನಿಮಗ್ ಗೊತ್ತಿಲ್ರಿ, 4 ದಿನ ಅಂತಾರ್ರಿ ಅವ್ರು, ಅದು 8 ದಿನ ಆಗ್ಬೋದ್ರಿ, ಮುಂದೆ ಒಂದ್ ತಿಂಗಳ ಆಗ್ಬೋದ್ರಿ, ಹಂಗ 2 ತಿಂಗಳು 3 ತಿಂಗಳು ಆಗ್ಬೋದ್ರಿ ಅತ್ತಿಯಾರ. ಅಲ್ಲಿ ಹೋಗಿಂದ ಏನ್ ಹೇಳಾಕತ್ ಹೇಳ್ರಿ ಅತ್ತಿಯಾರ, ಏನಕತಿ ಏನ್ ಬಿಡ್ತತಿ ಅಂತ ಹೇಳಿ ಹೇಳಾಕತ್ತನ್ರಿ ಅತ್ತಿಯಾರ ನಿಮ್ಗೆ ಇಲ್ಲಿ ಕುಂತ್ಕೊಂಡು? ನಾ ಭಾಳ ಜನ ನೋಡೇನ್ರಿ ಅತ್ತಿಯಾರ, ನಂಗೆ ಪರಿಚಯದಾರನ. ಹ್ಞೂ ರೀ, ಅಕ್ಕನ ಮನೆಗೆ ಹೋಕೇನಿ, ತಂಗಿ ಮನೆಗೆ ಹೋಕೇನಿ, 2 ದಿನ ಹೊಕ್ಕೇನಿ, 4 ದಿನ ಹೊಕ್ಕೇನಿ ಅಂತ ಹೋದಾರ್ರಿ. ಒಮ್ಮೊಮ್ಮೆ ತಿಂಗಳ, 2 ತಿಂಗಳ, 3 ತಿಂಗಳಿಗೆ ಬಂದಾರ್ರಿ ಅತ್ತಿಯಾರ. ಒಬ್ಬೊಬ್ರಂತ್ರು ಬಂದೇ ಇಲ್ರಿ ಅತ್ತಿಯಾರ, ಅಲ್ಲೇ ಪರ್ಮನೆಂಟ್ ಆಗಿ ಅಲ್ಲೇ ಉಳಿದ್ಬಿಟ್ಟಾರ್ರಿ. ಯೋಚನೆ ಮಾಡ್ರಿ ಅತ್ತಿಯಾರ, ನಿಮ್ಗೆ ಗೆಳತಿನ್ ಬೇಕಂದ್ರೆ ನಾವೇನ್ ಬಿಟ್ಟಿರ್ತೇವಿ? ಪರ್ಮನೆಂಟ್ ಆಗಿ ಆಕೇನ್ ಹೋದ್ರ ಹೋಗುವಾಳು, ಬಂದ್ರ ಬರುವಾಳು, ನಾವೇನ್ ಇರ್ತೇವೆ ಆಕಿಲ್ಲಿ ಅಂತಂದ್ರ ಬಿಡ್ರಿ ಅತ್ತಿಯಾರ, ನಿಮ್ ಇಷ್ಟ ರೀ.
ಯವ್ವ ಪಾರಕ್ಕ, ಈಗೇನ ನಿನ್ ಸಸಿ ಏನೇನ ಹೇಳಕತ್ಲಲ್ಲ?
ಅಯ್ಯೋ ಏನೇನ ಅಲ್ರಿ ಕಲ್ಲವಕ್ಕಾರ, ನೀವ ಯೋಚನೆ ಮಾಡ್ರಿ. ಈಗ ನೀವು ಭಾಳ ದಿನ ಆಗೈತಿ ಹೋಗುಲೆ ಅಂತ ಹೇಳಿ ನಿಮ್ಮ ಅಕ್ಕನ ಮನೆಗೆ ಹೊಂಟಿರಿ ನೀವು. ಈಗ ಹೋದ್ಗುಟ್ಲೆ ನಿಮ್ಮ ಅಕ್ಕಾಗ ಏನಾರ ಆತನ್ರಿ, ಈಗ ಬಿಟ್ಟು ಹೆಂಗ್ ಬರ್ತೀರಿ ನೀವು? ಇರಬೇಕ್ರಿ ಅವ್ರಿಗೆ ಆರಾಮಾಗು ಮಟ. ನಿಮ್ ಬ್ಯಾಡ್ ಟೈಮಿಗೆ ನಿಮ್ಗ ಏನಾರ ಆತನ್ ತಿಳ್ಕೊರಿ, ಹೆಂಗ್ ಬರ್ತೀರಿ ನೀವು? ಹೊಳ್ಳೆ ಅಲ್ಲೇ ಇರ್ಬೇಕ್ರಿ ನೀವು, ಹೌದಿಲ್ಲ ರೀ? ಏ ಸೌಜನ್ಯ, ನನಗೇನಕ್ಕತೆ? ಅಯ್ಯ ಹೇಳಾಕ್ ಬರುದಿಲ್ರಿ ಕಲವಕ್ಕಾರ, ಟೈಮ್ ಹಿಂಗ ಇರುದಿಲ್ರಿ. ಇನ್ ಕೇಸ್ ಏನಾರ ಆತಪ್ಪ ಅವಾಗ ಏನ್ ಮಾಡ್ತೀರಿ? ಇಲ್ಲೆಲ್ಲ ಮನಿ ಮಠ, ಅದ್ರಾಗೂ ನಿಮ್ ಗೆಳತಿಯಾರನ್ನ ಬಿಟ್ಟು ಅಲ್ಲೇ ಇರ್ಬೇಕಲ್ರಿ ನೀವು. ಅದನ್ನ ಯೋಚನೆ ಮಾಡ್ರಿ ಕಲವಕ್ಕಾರ ನೀವು. ಅದಕ್ಕೆ ರೀ ನಿಮ್ ಗೆಳತಿಯಾರನ್ನು ಕರ್ಕೊಂಡು ಹೋಗ್ಬಿಡ್ರಿ ನಿಮ್ ಕೂಡ. 4 ದಿನ ಬಿಟ್ಟು 8 ದಿನ ಇದ್ದು ಅಟ್ರು ಕೂಡ ವಾಪಸ್ ಬರ್ತೀರಿ, ಹೌದಿಲ್ಲ ರೀ? ನೋಡ್ರಿ ನಾ ಹೇಳುವಟ್ಟು ಹೇಳೇನ್ರಿ, ಮತ್ತೆ ಏನ ತಿಳ್ದಾಕ ಹೇಳಾಕತ್ತಾಳು ಅಂತೇಳಿ ಕೇಳಿರ ನಿಮ್ ಇಷ್ಟ, ಇಲ್ಲಾಂದ್ರ ಬಿಡ್ರಿ, ನಿಮಗೆ ಏನಾಗಬೇಕಾದಕ್ಕತಿ. ಯವ್ವ ಪಾರಕ್ಕ, ಈಗೇನ ನಿನ್ ಸಸಿ ಆದಕ್ಕತಿ ಇದಕ್ಕತ್ತ ಅಂತೇಳಿ ಹೆದರ್ಸಾಕತ್ತಾಳು. ಈಗೇನು ಊರಿಗೆ ಹೋಗ್ಲ ಬೇಡ ನಾನು, ನಮ್ಮಕ್ಕರ ಪಾಪ ಭಾಳ ದಿನ ಆಗೇ ತಂಗಿ ಬಾ ಅಂತೇಳಿ ಫೋನ್ ಹಚ್ಚಕತ್ತಾಳು. ಈಗ ನೋಡಿರ ಹಿಂಗಂತಾಳಲ್ಲ ಪಾರಕ್ಕ.
ಏ ಸೋಗ್ಲಾಡಿ, ಪಾಪಕ್ಕೆ ಅವ್ರ ಅಕ್ಕನಂತೆ ಹೋಗಿ ಬರ್ತಾನ ಒಂದ್ 4 ದಿನ ಅಂತ ಹೊಂಟಾಳು, ಆಕೆಗೆ ಆದಕ್ಕತಿ ಇದಕ್ಕತ್ತ ಅಂತ ಹೇಳಿ ಹೆದರ್ಸ್ತಿ.
ಅತ್ತಿಯಾರ ನಾ ಹೆದರ್ಸಾಕತ್ತಿಲ್ರಿ, ಹೇಳಾಕತ್ತೇನ್ರಿ. ಆತಪ್ಪ ಅವಾಗ ಏನ್ ಮಾಡ್ತೀರಿ? ಅದಕ್ಕರಿ ಅತ್ತಿಯಾರ ನೀವು ಹೋಗ್ಬಿಡ್ರಿ ಅವ್ರು ಕೂಡ, 4 ದಿನ ಇದ್ದ ಬರ್ರಿ ಆಮೇಲೆ.
ಹ್ಞೂ ಹೌದು ಹೌದು, ಪಾಪ ನೀನು ಹೋಗ್ಬಿಡು ಒಂದ್ 4 ದಿನ ಇರಾಕ, ಆಮೇಲೆ ಬರ್ರಿ ಅಟ್ರು ಕೂಡಿ.
ನನಗೀಗ ಗೊತ್ತಾತ, ನೀವಿಬ್ರು ಕೂಡಿ ಮಾವ ಸಸಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಾಗೈತ್ ನೀವು. ಅದಕ್ಕ ಆದಕ್ಕತಿ ಈದಕ್ಕತಿ ಆಕೆ ಕೂಡ ಹೋಗಂತೇಳಿ ನಾಟಕ ಮಾಡಕತ್ತೀರನ ಇದನ್ನ? ಆತ್ ತಗೋರಿ, ನೀವಿಬ್ರು ಇಟ್ಟು ಹೇಳಾಕತ್ತೀರಲ್ಲ, ಹೊಕ್ಕೇನಂತ ನಾನು. ಹೋಗೋಕ್ಕಿಂತ ಮೊದ್ಲ ಒಂದ್ ಕೆಲಸ ಐತ್ ನನಗ, ಅದನ್ನ ಮುಗಿಸ್ ಹೊಕ್ಕೇನಂತ.
ಅಯ್ಯ ಹೌದಾ, ಹೊಕ್ಕಿಯ ನೀನು ಊರಿಗೆ?
ಅತ್ತಿಯಾರ ಏನು ಕೆಲಸ ಮಾಡೋದು ಬೇಡ್ರಿ ನೀವು, ಹೋಗ್ಬಿಡ್ ಬರ್ರಿ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ ಬರ್ಲ್ಯಾರಿ ಅತ್ತಿಯಾರ. ಆಮೇಲೆ ಏನ್ ಕೆಲಸ ಇದ್ರು ನಾ ಮಾಡ್ತೇನೆ ತಗೋರಿ ಅತ್ತಿಯಾರ, ನೀವ್ಯಾ ಕೆಲಸ ಮಾಡಿ ಹೋಗ್ತೀರಿ?
ಏ ಇಲ್ಲ, ಈ ಕೆಲಸ ನಾನ ಮಾಡೋದೈತಿದ, ಮಾಡ್ತೇನೆ ತಡ್ರಿ, ಅಂದಿಟ್ಟ ಬರ್ತಾನೆ.
ಮಾವಾರ ಅತ್ತಿಯಾರ ಊರಿಗೆ ಹೋಗ್ಕಾರಂತ್ರಿ, ಆರಾಮ್ ಇರುನ್ ತಗೋರಿ. ನಿಮಗೆ ಏನೇನ್ ಬೇಕು ಹೇಳ್ರಿ, ತಿನ್ನಾಕ ಮಾಡ್ಕೊಡ್ತೇನೆ ಅಂತ. ನಾನು ನನಗೆ ಹೆಂಗ್ ಬೇಕು ಹಂಗಿರ್ತೇನ್ರಿ ಮಾವಾರ.
ಹ್ಞೂ ಹಂಗ ಮಾಡೋಣ ತಡಿ ತಡಿ, ಫಸ್ಟ್ ಅಕ್ಕಿ ಹೋಗ್ಲಿ ಮನಿ ಬಿಟ್ಟು, ಆಮೇಲೆ ಯೋಚನೆ ಮಾಡೋಣಂತ.
ಮಾವಾರ ಅತ್ತಿಯಾರ ನೋಡ್ರಿ ಅಲ್ಲಿ.
ಹಾ ಕೆಲಸ ಅನ್ನಲ್ಲ ಇದ ನೋಡ್ರಿ, ನಿಮ್ಮಿಬ್ಬರನ್ನು ಇದ್ರಲ್ಲಿ ಪಟ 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 ಹೊಡೆದ ಆಮೇಲೆ ಮನಿ ಬಿಟ್ಟು ಹೋಗ್ತೇನೆ. ನಿಂದ್ರಿಲ್ಲ ಅಂದಿಟ್ಟ.
ಅಯ್ಯೋ ಅತ್ತಿಯಾರ, ನೀವ್ ಎಲ್ಲಿ ಹೋಗೋದು ಬ್ಯಾಡ್ ಬಿಡ್ರಿ ಅತ್ತಿಯಾರ.
ಸೊಸಿ ಓಡೇವಾ, ಮೊದ್ಲು ಈಕಿ ಕೈಯಾಗ ಸಿಕ್ಕ್ರ ಬಿಡುದೇ ಇಲ್ಲ ನಮ್ಮ ಇವತ್ತ.
ನಿಂದ್ರ ನಿಂದ್ರ ಅಂದಿಟ್ಟ. ನನಗ ಮನಿ ಬಿಟ್ಟು ಹೋಗಂತಾರ, ನಿಮ್ಮಿಬ್ಬರನ್ನ ಓಡಿಸ್ಬಿಡ್ತಾನೆ ಮನಿ ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.